ನಮಸ್ತೆ ವೀಕ್ಷಕರೇ, ನಕ್ಷತ್ರವಾಣಿ ಜ್ಯೋತಿಷ್ಯಾಲಯ ಮತ್ತು ವಾಸ್ತು ವಿಜ್ಞಾನ ಕೇಂದ್ರಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಷಯ ಏನಂದರೆ ನಾಲ್ಕನೇ ಮನೆ. ನೋಡಿ ವೀಕ್ಷಕರೇ, ನಿಮ್ಮ ಲಗ್ನದಿಂದ ಒಂದು ಎರಡು ಮೂರು ನಾಲ್ಕು, ಈ ನಾಲ್ಕನೇ ಮನೆಯ ಪ್ರಾಮುಖ್ಯತೆ ಏನು, ಅದರ ಕಾರ್ಯ ಏನು ಅಂತ ಈ ದಿನ ತಿಳ್ಕೊಳ್ಳೋಣ ಬನ್ನಿ ವೀಕ್ಷಕರೇ. ವಾಸಿಯಾಗದ ಕಾಯಿಲೆ. ಯಾಕೆ ನಾಲ್ಕನೇ ಮನೆಯನ್ನು ವಾಸಿಯಾಗದ ಕಾಯಿಲೆ ಅಂತ ತಗೊಂಡಿದ್ದಾರೆ ಅಂತಂದರೆ ನೋಡಿ ವೀಕ್ಷಕರೇ, ಐದನೇ ಮನೆ ಬಂದು ಆರೋಗ್ಯ ಸ್ಥಾನ, ಓಕೆನಾ? ಆರೋಗ್ಯ ಸ್ಥಾನ ಇಲ್ಲಿಂದ ನೀವು ಕೌಂಟ್ ಮಾಡ್ಕೊಂಡು ಬಂದಾಗ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು. ಈ ಐದನೇ ಮನೆಗೆ ನಾಲ್ಕನೇ ಮನೆ ಹನ್ನೆರಡನೇ ಮನೆಯಾಗಿ ಬರುತ್ತದೆ. ಆರೋಗ್ಯ ವ್ಯಯ ಆಗುತ್ತೆ. ಆದ್ದರಿಂದ ಇದು ಆರೋಗ್ಯಕ್ಕೆ ಹಾನಿಕಾರಕ ಅಂತ ತಗೊಂಡಿದ್ದಾರೆ. ಯಾವ ರೀತಿ ಡ್ಯಾಮೇಜ್ ಮಾಡುತ್ತೆ ಆರೋಗ್ಯಕ್ಕೆ ಅಂದರೆ, ಇದು ಬ ಕಾಯಿಲೆ ಬಂದು ವಾಸಿನೇ ಬರುತ್ತೆ, ಬಟ್ ವಾಸಿನೇ ಆಗಲ್ಲ, ಪರ್ಮನೆಂಟಾಗಿ ಉಳ್ಕೊಂಬಿಡ್ತದೆ. ಉದಾಹರಣೆಗೆ ತೊನ್ನು ಮತ್ತು ದೃಷ್ಟಿದೋಷ ಅಂತ ನಾನು ತೊಗೊಂಡಿದ್ದೀನಿ. ಈ ತೊನ್ನು ಏನು ಮಾಡುತ್ತೆ, ಒಂದು ಸರಿ ಬಂದರೆ ಮತ್ತೆ ಅದು ಹೋಗೋದೇ ಇಲ್ಲ, ವಾಸಿ ಆಗೋದೇ ಇಲ್ಲ. ದೇಹದಲ್ಲಿ ಸೆವೆಂಟಿ ಟು ಏಯ್ಟಿ ಪರ್ಸೆಂಟು ಅದೇ ಇರ್ತದೆ, ಬಟ್ ಹೋಗಲ್ಲ, ವಾಸಿನೂ ಆಗಲ್ಲ. ನೆಕ್ಸ್ಟು ದೃಷ್ಟಿದೋಷ, ದೂರದೃಷ್ಟಿ ದೋಷ, ಸಮೀಪ ದೃಷ್ಟಿ ದೋಷ ಇರುತ್ತೆ. ಅದಕ್ಕೆ ಅವರು ಕನ್ನಡಕ ಹಾಕೊಂಡಿರ್ತಾರೆ. ಅದು ಒಂದು ಸರಿ ಬಂದರೆ ಸರಿ ಹೋಗಲ್ಲ, ಲೈಫ್ ಲಾಂಗ್ ಅವ್ರು ಕನ್ನಡಕ ಹಾಕ್ಕೊಂಡೇ ಇರಬೇಕು, ಓಕೆನಾ? ಮತ್ತು ಇದ್ರ ಸ್ಪೆಷಾಲಿಟಿ ಏನಂದರೆ, ಕಾಯಿಲೆ ಕೊಡುತ್ತೆ ಆದರೆ ತೊಂದರೆ ಕೊಡಲ್ಲ. ಹಂಗಂದರೆ ಈಗ ಅವ್ರಿಗೆ ತೊನ್ನು ಇರ್ತದೆ, ಬಟ್ ಅವ್ರ ಕಾಯಿಲೆ ಅದೇ ವಾಸಿ ಆಗಲ್ಲ, ಬಟ್ ಅದು ಹಿಂಸೆ ಕೊಡಲ್ಲ ಅವ್ರಿಗೆ, ಅದ್ರ ಪಾಡ್ಗೆ ಅದಿರ್ತದೆ, ತೊಂದರೆ ಕೊಡಲ್ಲ. ಅರ್ಥ ಆಯ್ತಾ? ಈ ಆರು ಎಂಟು ಹನ್ನೆರಡು ಇದು ತುಂಬ ಬಾಧೆ ಕೊಟ್ಬಿಡ್ತದೆ, ಅಂದರೆ ಅನಾರೋಗ್ಯದಿಂದ ನರಳೋ ಥರ ಮಾಡುತ್ತೆ. ಇದೇನು ಮಾಡ್ತದೆ, ನರಳೋ ಥರ ಮಾಡಲ್ಲ, ಕೊಟ್ಬಿಟ್ಟು ಸೈಲೆಂಟಾಗಿ ಇರ್ತದೆ, ಓಕೆನಾ? ನೆಕ್ಸ್ಟು ಪ್ರೀತಿಯ ನಷ್ಟ. ಐದನೇ ಮನೆ ಸೇಮ್ ಅದೇ ಕಾನ್ಸೆಪ್ಟು. ಐದನೇ ಮನೆ ಬಂದು ಲವ್ವು ಲವ್ವು ಮತ್ತು ಪ್ರೀತಿ, ಓಕೆನಾ? ಈ ಇದಕ್ಕೆ ಹಿಂದಿನ ಮನೆ ನಾಲ್ಕು. ಈಗ ನಾಲ್ಕನೇ ಮನೆಯಲ್ಲಿ ಇವ್ರು ಐದನೇ ಮನೆಯಲ್ಲಿ ಗ್ರಹ ಇರಬಾರ್ದು, ನಾಲ್ಕನೇ ಮನೆಯಲ್ಲಿ ಗ್ರಹ ಇರಬೇಕು. ಒಂದೋ ಎರಡೋ ಅಥವಾ ಹೆಚ್ಚ ಎಷ್ಟಾದರೂ ಇರಲಿ. ಅವಾಗ ಏನಾಗುತ್ತೆ, ಅವ್ರಿಗೆ ಲವ್ವು ಸಕ್ಸಸ್ ಆಗಲ್ಲ, ಲವ್ ಫೇಲ್ಯೂರ್ ಆಗುತ್ತೆ. ಸುಮಾರು ಕಡೆ ನಮಗೆ ಹುಡುಗಿ ಕೈ ಕೊಟ್ಬಿಟ್ಲು, ಅದಕ್ಕೆ ಅವನು ಕುಡಿಯೋಕ್ಕೆ ಶುರು ಮಾಡ್ಕೊಂಬಿಟ್ಟ, ಈ ಥರ ಎಲ್ಲ. ಅಥವಾ ಹುಡುಗ ಹುಡುಗರೇ ಹುಡುಗಿಗೂ ಮೋಸ ಮಾಡೋರು ಇದ್ದಾರೆ. ಯಾಕೆ ಆ ಥರ ಆಗುತ್ತೆ ಅಂದರೆ, ನಾಲ್ ಅವ್ರಿಗೆ ಐದನೇ ಮನೆಯಲ್ಲಿ ಗ್ರಹ ಇರಲ್ಲ, ನಾಲ್ಕನೇ ಮನೆಯಲ್ಲಿ ಗ್ರಹ ಒಂದೋ ಎರಡೋ ಇರುತ್ತೆ, ಅದ್ರ ದಶಾಭುಕ್ತಿ ಬಂದಿರುತ್ತೆ. ಆವಾಗ ಅವ್ರಿಗೆ ಲವ್ ಲಾಸ್ ಆಗುತ್ತೆ, ಪ್ರೀತಿ ನಷ್ಟ ಆಗುತ್ತೆ. ಓಕೆನಾ ವೀಕ್ಷಕರೇ?
ನೆಕ್ಸ್ಟು ಸಂತಾನ ಇಲ್ಲ. ಯಾಕೆ ಸಂತಾನ ಇಲ್ಲ ಅಂದರೆ ಸೇಮ್ ಕಾನ್ಸೆಪ್ಟು, ಐದನೇ ಮನೆ ಪುತ್ರಸ್ಥಾನ, ಸಂತಾನ, ಸಂತಾನಕ್ಕೆ ಐದನೇ ಮನೆ ನಾವು ನೋಡ್ತೀವಿ. ಅದಕ್ಕೆ ಹಿಂದಿನ ಮನೆ, ಆವಾಗ ಏನಾಗುತ್ತೆ, ಸಂತಾನಹೀನತೆ ಆಗುತ್ತೆ. ಇಲ್ಲಿ ಇನ್ನೊಂದು ತಿಳ್ಕೊಳ್ಳಿ, ಐದನೇ ಮನೆಯಲ್ಲಿ ಗ್ರಹ ಇರಬಾರ್ದು, ನಾಲ್ಕರಲ್ಲಿ ಇರಬೇಕು, ಓಕೆನಾ? ಆವಾಗ ಸಂತಾನಹೀನತೆ ಆಗುತ್ತೆ. ಇದು ಬರೀ ಹೆಣ್ಣಲ್ಲಿ ಮಾತ್ರ ಅಲ್ಲ, ಗಂಡಸಿನಲ್ಲೂ ಬರುತ್ತೆ, ಹೆಂಗಸರಲ್ಲೂ ಬರುತ್ತೆ. ಗಂಡಸರಲ್ಲಿ ಬಂದು ಸ್ಪರ್ಮ್ ಕೌಂಟು ಕಡಿಮೆ ಆಗಿಬಿಡುತ್ತೆ, ಓಕೆನಾ? ಈ ಹೆಣ್ಣಿನಲ್ಲಿ ಬಂದು ಪಿ ಸಿ ಒ ಡಿ ಸಮಸ್ಯೆ ಬರುತ್ತೆ. ಅವ್ರು ಸರಿಯಾಗಿ ಅಂದರೆ ಒಂದು ತಿಂಗಳಿಗೆ ಪ್ರತಿ ಒಂದೊಂದು ತಿಂಗ್ಳಿಗೆ ಒಂದ್ಸರಿ ಮುಟ್ಟಾಗುವಂಥವ್ರು ಅವ್ರೇನು ಮಾಡ್ತಾರೆ, ನಿಗದಿತ ಸಮಯಕ್ಕಿಂತ ಹೆಚ್ಚು ಕಮ್ಮಿ ಆಗುತ್ತೆ. ಒಂದೂವರೆ ತಿಂಗ್ಳಿಗಾಗೋದು ಅಥವಾ ಒಂದು ತಿಂಗಳ ಮೇಲೆ ಹತ್ತು ದಿನ ಆಗೋದು, ಆ ಥರ ಏರಿಳಿತ ಆಗ್ತಾ ಇರುತ್ತೆ. ಅದರಿಂದ ನಾಲ್ಕನೇ ಮನೆಯಲ್ಲಿ ಜಾಸ್ತಿ ಗ್ರಹಗಳು ಕುಳಿತಿದ್ದು ಅದರ ದಶಾಭುಕ್ತಿ ಬಂದಾಗ ಏನು ಮಾಡಿದ್ರೂ ಮಕ್ಕಳಾಗಲ್ಲ. ಈ ಮಕ್ಕಳು ಅನ್ನೋ ವಿಚಾರಕ್ಕೆ ಸ್ನೇಹಿತರೆ ಏನು ಗೊತ್ತಾ, ಇಲ್ಲಿ ಗಂಡು ಹೆಣ್ಣು ಎರಡೂ ಜಾತಕದಲ್ಲೂ ನೋಡಬೇಕು. ಈಗ ಹೆಣ್ಣಿನ ಜಾತಕದಲ್ಲಿ ಮಕ್ಕಳದ್ದು ಯೋಗ ಇರುತ್ತೆ, ಸೇಮ್ ಐದನೇ ಮನೆ ಗ್ರಹ ಇರುತ್ತೆ, ನಾಲ್ಕರಲ್ಲಿ ಇರಲ್ಲ, ಓಕೆ. ಬಟ್ ಗಂಡಿನಲ್ಲಿ ಈ ಥರ ಇರ್ತದೆ, ಅವಾಗೂ ಮಕ್ಕಳಾಗಲ್ಲ. ಇಬ್ಬರಲ್ಲೂ ನೋಡಬೇಕು ನಾವು, ಇಬ್ಬರಲ್ಲೂ ಬಂದಾಗಲೇ ಮಕ್ಕಳಾಗೋದು, ಓಕೆ. ನೆಕ್ಸ್ಟು ನಾಲ್ಕನೇ ಮನೆ ಬಂದು ಶಿಕ್ಷಣಕ್ಕೆ ಹೆಚ್ಚಿನ ಒತ್ತನ್ನು ಕೊಡ್ತಾರೆ ಅವರು. ಶಿಕ್ಷಣ, ಜ್ಞಾನದ ಹಸಿವು ಅವ್ರಿಗೆ ಇರ್ತದೆ. ಇಲ್ಲ ನಾನು ಕಲಿಬೇಕು, ಒಂದು ವಿಚಾರ ಒಂದು ತಿಳ್ಕೋಬೇಕು, ಕಲಿಬೇಕು, ಜ್ಞಾನವನ್ನು ಸಂಪಾದನೆ ಮಾಡಬೇಕು ಅಂತ ಅವ್ರು ಬರೀ ಕಾಲೇಜು ಶಿಕ್ಷಣ ಅಥವಾ ಪ್ರಾಥಮಿಕ ಶಿಕ್ಷಣ ಅಷ್ಟೇ ಅಲ್ಲದೆ ಇನ್ನೂ ಹಲವಾರು ವಿಚಾರಗಳನ್ನು ತಿಳ್ಕೊಂಡು ಅವರು ಶಿಕ್ಷಣವನ್ನು ಮುಂದುವರಿಸ್ತಾ ಇರ್ತಾರೆ ನಾಲ್ಕನೇ ಮನೆಯಲ್ಲಿ ಹೆಚ್ಚು ಗ್ರಹ ಇರುವಂತಹ ಜಾತಕದವರು. ಮತ್ತು ವೈಯಕ್ತಿಕ ಗುರಿ, ಅವ್ರ ಜೀವನದಲ್ಲಿ ವೈಯಕ್ತಿಕ ಗುರಿಗಳನ್ನು ಇಟ್ಕೊಂಡಿರ್ತಾರೆ. ನಾನು ಇದನ್ನು ಈ ಥರ ಮಾಡಬೇಕು, ಈ ಥರ ಸಾಧಿಸ್ಬೇಕು. ಫಾರ್ ಎಕ್ಸಾಂಪಲ್, ಈಗ ನಾಲ್ಕನೇ ಮನೆ ಅಂದ್ರೇ ಮನೆ. ಇಲ್ಲಿ ನೋಡಿ, ಇಲ್ಲಿ ಮನೆ ಅಂತ ಕೊಟ್ಟಿದ್ದೀನಿ. ಎಲ್ಲರನ್ನೂ ಕೇಳಿ ಆಲ್ಮೋಸ್ಟು ಏನಪ್ಪ ನಿನ್ನ ಜೀವನದಾಗ ಗುರಿ ಏನು, ಆಸೆ ಏನು ಅಂದರೆ ನನ್ನ ಕನಸಿನ ಮನೆ ಕಟ್ಟಬೇಕು, ನಾನೊಂದು ಮನೆ ಕಟ್ಟಬೇಕು ಅಂತ ಸುಮಾರು ಸಲ ಹೇಳ್ತಾ ಇರ್ತಾರೆ. ವೈಯಕ್ತಿಕ ಗುರಿ ಒಂದಿರ್ತದೆ, ಆಲ್ಮೋಸ್ಟ್ ಎಲ್ಲರಿಗೂ ವೈಯಕ್ತಿಕ ಗುರಿ ಇರ್ತದೆ. ನಾಲ್ಕನೇ ಮನೆ ಅದನ್ನು ರೆಪ್ರೆಸೆಂಟ್ ಮಾಡುತ್ತೆ, ಓಕೆನಾ? ನೆಕ್ಸ್ಟು ತಾಯಿ, ನಾಲ್ಕನೇ ಮನೆ ಬಂದು ತಾಯಿಯ ಸ್ಥಾನ. ಅಲ್ಲಿ ಹೆಚ್ಚು ಗ್ರಹಗಳಿದ್ರೆ ತಾಯಿಯ ಪ್ರೀತಿ ಅನ್ನೋದು ತುಂಬ ಚೆನ್ನಾಗಿ ಸಿಗ್ತಾ ಇರುತ್ತೆ. ತಾಯಿಯ ಒಂದು ಅನುಕೂ ತಾಯಿಯಿಂದ ಅನುಕೂಲತೆಗಳು ಚೆನ್ನಾಗಿ ಆಗ್ತಾ ಇರುತ್ತೆ. ಮತ್ತು ಅವರು ಆಸ್ತಿನೂ ಪ್ರಜ ರೆಪ್ರೆಸೆಂಟ್ ಮಾಡುತ್ತೆ. ಈ ನಾಲ್ಕನೇ ಮನೆ ಬಂದು ಆಸ್ತಿನ ಸಂಪಾದನೆ ಮಾಡ್ತಾರೆ ಅವರು. ಆಸ್ತಿ ಅಂದರೆ ಭೂಮಿ. ಈ ನಾಲ್ಕು ಅಂದರೆ ಏನು ಗೊತ್ತಾ, ಹೋಮ್ಲ್ಯಾಂಡು, ತಾಯ್ನಾಡು. ಅವ್ರೇನು ಮಾಡ್ತಾರೆ, ಭೂಮಿನ ಖರೀದಿ ಮಾಡ್ತಾರೆ. ನೆಕ್ಸ್ಟು ಮನೆ, ಮನೆ ಹೊಸ್ದಾಗಿ ಬಾಡಿಗೆ ಮನೆ ಬಾಡಿಗೆ ಮನೇಲಿ ಇರ್ತಾರೆ, ಅವ್ರಿಗೆ ನಾಲ್ಕನೇ ಮನೆ ಜಾಸ್ತಿ ಬಲವಾಗಿರಲ್ಲ, ಅವ್ರು ಬಾಡಿಗೆ ಮನೇಲಿ ಇರ್ತಾರೆ. ನಾಲ್ಕನೇ ಮನೆ ಬಲವಾಗಿದ್ದರೆ ಸ್ವಂತ ಮನೇಲಿ ಇರ್ತಾರೆ. ಓಕೆನಾ? ಮನೆ ಕಟ್ಟಬೇಕು, ಪ್ಲ್ಯಾನಿಂಗ್ ಇದೆ ಅಂತ ಅಂದಾಗ ಆ ನಾಲ್ಕನೇ ಮನೆಯ ದಶಾಭುಕ್ತಿ ಬರಬೇಕು. ಅಂದರೆ ನಾಲ್ಕನೇ ಮನೆಯಲ್ಲಿ ಕುಳಿತಿರುವ ಗ್ರಹದ ದಶಾಭುಕ್ತಿ ಬರಬೇಕು, ಆವಾಗಲೇ ಮನೆ ಕಟ್ಟೋಕ್ಕಾಗೋದು. ಎಷ್ಟೋ ಜನ ಅವ್ರ ಹತ್ರ ದುಡ್ಡಿರ್ತದೆ ಸಿಕ್ಕಾಬಟ್ಟೆ, ಬಟ್ ಆದರೂ ಮನೆ ಕಟ್ಟೋಕ್ಕಾಗಲ್ಲ. ಯಾಕೆ? ಯೋಗ ಕೂಡ ಬಂದಾಗಲೇ ಆ ಕೆಲಸ ಆಗೋದು. ಆ ಯೋಗ ಕೂಡ ಬರೋದು ಯಾವಾಗ? ಈ ನಾಲ್ಕನೇ ಮನೆಯಲ್ಲಿ ಕುಳಿತಿರುವ ಗ್ರಹದ ದಶಾಭುಕ್ತಿ ಬಂದಾಗ. ನೆಕ್ಸ್ಟು ವಾಹನ. ನಾಲ್ಕನೇ ಮನೆ ಅಂದರೆ ವಾಹನ ಸ್ಥಾನ ಅಂತ ನಿಮಗೂ ಗೊತ್ತಿದೆ. ಆದ್ದರಿಂದ ವಾಹನ ವಾಹನ ಅದು ನಾಲ್ಕನೇ ಮನೆಯಲ್ಲಿ ಹೆಚ್ಚು ಗ್ರಹಗಳಿದ್ದಾಗ ಅವ್ರು ಏನು ಮಾಡ್ತಾರೆ, ಅವ್ರ ಮನೆಯಲ್ಲಿ ಜಾಸ್ತಿ ವಾಹನಗಳು, ಒಂದು ಎರಡು ಮೂರು ಬೈಕು, ಒಂದು ಎರಡು ಮೂರು ಕಾರು ಅದು ಜಾಸ್ತಿ ಇಟ್ಕೊಂಡು ಇದು ಮಾಡ್ತಾರೆ. ಓಕೆನಾ? ವಾಹನಕ್ಕೆ the best ಅಂದರೆ ನಾಲ್ಕನೇ ಮನೆ. ನೆಮ್ಮದಿ. ಯಾಕೆ ನೆಮ್ಮದಿ ಅಂತ ತಗೊಂಡಿದ್ದಾರೆ ಅಂದರೆ, ಈಗ ಒಬ್ಬ ಮನುಷ್ಯ ಹೊರಗಡೆ ಹೋಗಿ ಎಲ್ಲೇ ಸುತ್ತಾಡ್ಕೊಂಡು ಬರಲಿ, ಕೊನೆಗೆ ಅವನು ಮನೆಗೆ ಬರಬೇಕು. ಮನೆಗೆ ಬರ್ತಾನೆ, ಹೆಂಡ್ತಿ ಮಕ್ಕಳು ನೋಡ್ತಾನೆ, ಒಂದು ಸ್ವಲ್ಪ ಮನ್ಸಿಗೆ ಸಮಾಧಾನ ಆಗುತ್ತೆ. ನಿಜವಾಗ್ಲೂ ಅವನಿಗೆ ನೆಮ್ಮದಿ ಸಿಗೋದೆಲ್ಲಿ? ಮನೆಯಲ್ಲಿ. ಆದ್ದರಿಂದ ನಾಲ್ಕನೇ ಮನೆ ಬಂದು ನೆಮ್ಮದಿ, ಮನೆ ಸ್ಥಾನ ಆಗಿರೋದ್ರಿಂದ ಅಲ್ಲಿ ಅವನಿಗೆ ನೆಮ್ಮದಿ ಸಿಗುತ್ತೆ. ಆದ್ದರಿಂದ ನೆಮ್ಮದಿ ಅಂತ ಇಲ್ಲಿ ತೊಗೊಂಡಿದ್ದಾರೆ. ನೆಕ್ಸ್ಟು ಸುಖಸ್ಥಾನ ಅಂತ ನಾಲ್ಕನೇ ಮನೆ ಕೊಟ್ಟಿದ್ದಾರೆ. ಈಗ ನೀವು ಕೇಳ್ಬೋದು, ಏನಪ್ಪ ಇದು ಇಷ್ಟೆಲ್ಲ ಮೈನಸ್ಸು, ಸಂತಾನ ಇಲ್ಲ, ಪ್ರೀತಿ ನಷ್ಟ, ಇದೆಲ್ಲ ಹೇಳ್ಬಿಟ್ಟು ಕೊನೆಗೆ ಸುಖಸ್ಥಾನ ಅಂತೀರ, ಇದೆಲ್ಲ ಕಳ್ಕೊಂಡು ಇನ್ನೆಲ್ಲಿ ಉಳ್ಕೊಂತು ಸುಖ ಅಂತ ನೀವು ಕೇಳ್ಬೋದು. ಸುಖಸ್ಥಾನ ಅಂತಂದರೆ ನೀವು ತಿಳ್ಕೊಂಡಿರೋ ರೀತಿ ಎಲ್ಲ ರೀತಿ ಸುಖನೂ ಅಲ್ಲ. ಇದೇನೆಂದರೆ ಮನೆಯಲ್ಲಿ ಸೋಫಾ ಇರುತ್ತೆ, ಆರಾಮಾಗಿ ಕಂಫರ್ಟಬಲಾಗಿ ಕುಂತ್ಕೊತಾರೆ. ವಾಹನ, ವಾಹನದಲ್ಲಿ ಸೀಟು ಹೆಂಗೆ ಬೇಕಂಗೆ ಬೆಂಡ್ ಮಾಡ್ಕೊಂಡು ಆರಾಮಾಗಿ ಕುಂತ್ಕೊಳ್ಳೋದು. ಸುಖ ಆಸೀನ, ಸುಖವಾಗಿರೋದು, ಸುಖವಾಗಿ ಕುಂತ್ಕೊಳ್ಳೋದು. ಓಕೆನಾ? ಮನೆ ಏನೋ ಕಂಫರ್ಟಬಲ್ ಆಗಿರ್ತದೆ ಮನೆ, ಅರ್ಥ ಆಯ್ತಾ? ಅದಕ್ಕೋಸ್ಕರ ಇಲ್ಲಿ ಸುಖಸ್ಥಾನ ಅಂತ ತೊಗೊಂಡಿರೋದು. ಆ ಒಂದು ವಿಚಾರದಲ್ಲಿ ಮಾತ್ರ ಸುಖ. ಓಕೆನಾ? ನೆಕ್ಸ್ಟು ಇವರು ಯಾವ ಉದ್ಯೋಗ ಮಾಡಿದ್ರೆ ಇವ್ರಿಗೆ ಯಶಸ್ಸಾಗುತ್ತೆ, ಅಭಿವೃದ್ಧಿ ಆಗುತ್ತೆ ಮತ್ತು ಯಾವ ಉದ್ಯೋಗದಲ್ಲಿ ಇವ್ರಿಗೆ ಆಸಕ್ತಿ ಹೆಚ್ಚು ಇರ್ತದೆ. ಮುಖ್ಯವಾಗಿ ಎಲ್ಲರಿಗೂ ಅವ್ರಿಗೆ ನಿಜವಾಗ್ಲೂ ಆಸಕ್ತಿ ಇರೋವಂಥ ಉದ್ಯೋಗ ಮಾಡಿದಾಗ ಅವ್ರು ಕಂಟಿನ್ಯೂಸ್ ಆಗಿ ಲಾಂಗ್ ಟೈಮಲ್ಲಿ ಮಾಡ್ಕೊಂಡು ಹೋಗ್ತಾರೆ. ಓಕೆನಾ? ಅದನ್ನು ಅವರು ಮಾಡ್ಕೊಂಡು ಹೋಗಬೇಕು. ನೋಡಿ ವೀಕ್ಷಕರೇ, ಕೃಷಿ ನಿಮ್ಗಾಗಲೇ ಹೇಳಿದ್ದೀನಿ, ನಾಲ್ಕನೇ ಮನೆ ಬಂದು ಆಸ್ತಿ ಮತ್ತು ಭೂಮಿ, ಹೋಮ್ಲ್ಯಾಂಡ್ ಅಂತ ನಾನು ಹೇಳಿದ್ದೀನಿ. ಕೃಷಿ ಅವರಿಗೆ ಏಳು ಮಾಡಿಸಿದ ಕೆಲಸ, ತೋಟಗಾರಿಕೆ ಅಥವಾ ಕೃಷಿನಲ್ಲಿ ಯಾವುದಾದ್ರೂ ಸರಿ ಅದು ಮಾಡ್ತಾಯಿದ್ದಾರೆ ಅಂದರೆ ನಾಲ್ಕನೇ ಮನೆಯೇ ಅದಕ್ಕೆ ಕಾರಣ. ನೆಕ್ಸ್ಟು ವಾಹನ ಚಾಲನೆ, ಗಾಡಿ ಡ್ರೈವರ್ಸ್ ಆಗಿರ್ಬೋದು ಅಥವಾ ಯಾವ ಥರ ದೊಡ್ಡ ಮೇಯ್ನ್ ಏನಂದರೆ ಈ ನಾಲ್ಕನೇ ಮನೆಗೆ ಹೆವಿ ವೆಹಿಕಲ್ಲು ಅಂತ ತೊಗೋಬೇಕು ನೀವು. ಲಾರಿ, ಬಸ್ಸು ಆ ಥರ ದೊಡ್ಡ ದೊಡ್ಡ ವೆಹಿಕಲ್ನ ರೆಪ್ರೆಸೆಂಟ್ ಮಾಡುತ್ತೆ. ಅದು ಆ ಕೆಲಸವನ್ನು ಅವ್ರು ಮಾಡಿದ್ರೆ ತುಂಬ ಚೆನ್ನಾಗಿರ್ತದೆ. ಶಿಕ್ಷಕರು, ಈಗ ನಿಮ್ಗಾಗಲೇ ಹೇಳಿದೆ ನಾನು, ಅವ್ರಿಗೆ ಜ್ಞಾನದ ಹಸಿವಿರ್ತದೆ, ವಿಚಾರಗಳನ್ನು ತಿಳ್ಕೊತಾರೆ ಅಂತ. ಶಿಕ್ಷಕರು ಅಂದರೆ ಶಾಲಾ ಕಾಲೇಜುಗಳಲ್ಲಿ ಪಾಠ ಮಾಡೋ ಶಿಕ್ಷಕರು ಆಗ್ತಾರೆ, ಬೇರೆ ಥರ ಶಿಕ್ಷಣ ಕೊಡುವಂಥವ್ರು ಆಗ್ತಾರೆ. ಹಾಗಂದರೆ ಅದು ಮುಂದೆ ಹೇಳ್ತೀನಿ. ನೆಕ್ಸ್ಟು ಟ್ಯೂಷನ್ಗಳು. ಟ್ಯೂಷನ್ಗಳನ್ನ ಫಾರ್ ಎಕ್ಸಾಂಪಲ್ ಈಗ ಅವ್ರೇನು ಮಾಡ್ತಾರೆ, ಒಂದು ಡಿಗ್ರಿನ ಅಥವಾ ಒಂದು ಸೆಕೆಂಡ್ ಪಿ ಯು ಸಿ ಮಾಡ್ಕೊಂಡಿರ್ತಾರೆ. ಅವರದೇ ಆದ ಊರಲ್ಲಿ ಒಂದು ಸಣ್ಣದಾಗಿ ಟ್ಯೂಷನ್ ಮಾಡ್ಕೊಂಡು ಒಂದು ಇಪ್ಪತ್ತು ಮೂವತ್ತು ಜನಕ್ಕೆ ಹೇಳ್ಕೊಡ್ತಾ ಇರ್ತಾರೆ. ಇದೆಲ್ಲ ನಾಲ್ಕನೇ ಮನೆಗೆ ಬರುವಂತಹ ವೃತ್ತಿಗಳು. ನೆಕ್ಸ್ಟು ಕಟ್ಟಡ ಗುತ್ತಿಗೆದಾರ. ಯಾಕೆ ತೊಗೊಂಡವ್ರೆ ಅಂದರೆ ನೋಡಿ, ಇಲ್ಲಿ ನೋಡಿ ಮನೆ ಅಂತ ತೊಗೊಂಡಿದ್ದೀನಿ, ಮನೆಗೆ ಸಂಬಂಧಪಟ್ಟಿದ್ದು ಎಲ್ಲ. ಅದರಿಂದ ಕಟ್ಟಡ ಗುಟ್ ಗುತ್ತಿಗೆದಾರರು ಇಲ್ಲಿ ಬರ್ತಾರೆ. ವಾಸ್ತು ಸಲಹೆಗಾರ ಸೇಮ್ ಮನೆಗೆ ಸಂಬಂಧಪಟ್ಟಂಗೆ ಅವನು ವಾಸ್ತು ಎಲ್ಲಿ ಮಾಡಬೇಕು, ಮನೆಗೆ ಹೋಗಿ ವಾಸ್ತುನೆಲ್ಲ ಚೆಕ್ ಮಾಡಬೇಕು, ಮನೆಗೆ ಸಂಬಂಧಪಟ್ಟ ಕೆಲಸ. ಆದ್ದರಿಂದ ವಾಸ್ತು ಸಲಹೆಗಾರ ವೃತ್ತಿಯನ್ನು ಮಾಡಬಹುದು. ನೆಕ್ಸ್ಟು ತರಬೇತಿ ಮತ್ತು ಬೋಧನೆ. ಯಾವುದೇ ರೀತಿ ಅವರು ತರಬೇತಿ ಕೊಡಲಿ, ಅಂದರೆ ಅವರೊಂದು ಯೋಗ ಇನ್ಸ್ಟಿಟ್ಯೂಟ್ ಮಾಡಿಕೊಳ್ಳಿ, ಅಥವಾ ಒಂದು ಕರಾಟೆ ಕ್ಲಾಸ್ನ ನಡೆಸಲಿ, ಯೋಗ ಯೋಗ ಶಿಬಿರ ಅಥವಾ ಸ್ವಿಮ್ಮಿಂಗ್ ಕಲಿಸೋದು, ಈ ಥರ ಯಾವುದೇ ರೀತಿ ತರಬೇತಿ ತಗೊಳ್ಳಿ ನೀವು, ಅದೆಲ್ಲ ನಾಲ್ಕನೇ ಮನೆಗೆ ಬರುತ್ತೆ. ನೆಕ್ಸ್ಟು ಆಟೋಮೊಬೈಲ್ ಇಂಜಿನಿಯರಿಂಗು. ಯಾಕೆ ಅಂದರೆ ಇಲ್ಲಿ ತೊಗೊಂಡಿದ್ದೀನಿ ನೋಡಿ ವಾಹನ ಅಂತ, ವಾಹನಕ್ಕೆ ಸಂಬಂಧಪಟ್ಟಂಗೆ ಅವ್ರು ಗಾಡಿ ಓಡಿಸ್ಬೋದು ಅಥವಾ ಆಟೋಮೊಬೈಲ್ ಇಂಜಿನಿಯರಿಂಗು ಮಾಡಬಹುದು. ನೆಕ್ಸ್ಟು ಸಿವಿಲ್ ಇಂಜಿನಿಯರಿಂಗು, ಕಟ್ಟಡ ನಿರ್ಮಾಣ ಮತ್ತು ಈ ಪ್ಲ್ಯಾನ್ ಮಾಡ್ಕೊಳ್ತಾರಲ್ಲ, ಮನೆ ಹೊಸ್ದಾಗಿ ಕಟ್ಟೋದಕ್ಕೆ ಪ್ಲ್ಯಾನ್ ಮಾಡ್ತಾರಲ್ಲ, ಇಂಜಿನಿಯರ್ಸ್ ಹತ್ರ ಪ್ಯಾ ಪ್ಲ್ಯಾನ್ ಮಾಡಿಸಿದ್ದೀನಿ ಅಂತ ಹೇಳ್ತಾರಲ್ಲ, ಆ ಕೆಲಸನ ನಾಲ್ಕನೇ ಮನೆ ರೆಪ್ರೆಸೆಂಟ್ ಮಾಡುತ್ತೆ. ಮತ್ತು ರಿಯಲ್ ಎಸ್ಟೇಟು. ರಿಯಲ್ ಎಸ್ಟೇಟಲ್ಲಿ ಏನು ಗೊತ್ತಾ, ರಿಯಲ್ ಎಸ್ಟೇಟ್ ಬ್ರೋಕರ್ ಅಲ್ಲ, ರಿಯಲ್ ಎಸ್ಟೇಟ್ ಓನರು. ಬ್ರೋಕರ್ ಬರೋದು ಮೂರನೇ ಮನೆಯಲ್ಲಿ. ಈ ರಿಯಲ್ ಎಸ್ಟೇಟು ಓನರು, ಓನರ್ ಅಂದರೆ ಅವರು ಒಂದು ಒಂದು ಇಪ್ಪತ್ತು ಎಕರೆ ಜಮೀನು ತೊಗೊಂಡು ಅದನ್ನು ಕ್ಲೀನ್ ಮಾಡಿಸಿ ಲೇಔಟ್ ಮಾಡಿಸಿ ಅವರು ಮಾರ್ತಾರೆ. ಅದರಿಂದ ರಿಯಲ್ ಎಸ್ಟೇಟ್ ಓನರ್ ಅಂತ ತಗೊಳ್ಳಿ ವೀಕ್ಷಕರೇ. ಇಷ್ಟೆಲ್ಲ ನಾಲ್ಕನೇ ಮನೆಗೆ ಬರುತ್ತೆ. ನಿಮ್ಮ ಜಾತಕದಲ್ಲಿ ನೀವು ನೋಡ್ಕೊಳ್ಳಿ, ನಾಲ್ಕನೇ ಮನೆಯಲ್ಲಿ ಗ್ರಹ ಇದೆಯಾ ಅಂತ ನೋಡ್ಕೊಳ್ಳಿ. ಆವಾಗ ಆ ದಶಾಭುಕ್ತಿ ಬಂದಾಗ ಇದೆಲ್ಲ ಅಪ್ಲೈ ಆಗುತ್ತೆ. ಓಕೆನಾ ವೀಕ್ಷಕರೇ? ಇಲ್ಲಿವರೆಗೂ ನಮ್ಮ ವಿಡಿಯೋವನ್ನು ನೋಡಿದ್ದಕ್ಕೆ ಧನ್ಯವಾದಗಳು ವೀಕ್ಷಕರೇ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ನಲ್ಲಿ ತಿಳಿಸಿ. ನಮಸ್ಕಾರ. ಕೃಷ್ಣಾರ್ಪಣಂ.